ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಈಗಾಗಲೇ ನಾವು ಬಾಬಾರವರ ಲೀಲೆಗಳನ್ನು, ಅವರಿರುವ ಅನುಭೂತಿಗಳನ್ನು ನಾವು ಅನೇಕ ರೀತಿಯಲ್ಲಿ ಕಾಣ್ತಾ ಇದ್ದೀವಿ ಅಲ್ವಾ? ಯಾರೆಲ್ಲ ಬಾಬಾರವರನ್ನು ಅಗಾಧವಾಗಿ ನಂಬ್ತಿದ್ದೀವೋ ಅವರೆಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಬಾಬಾರವರು ಕಾಣಿಸ್ಕೊಳ್ತಾ ಇದ್ದಾರೆ. ನಾನಿದ್ದೀನಿ ಅಂತ ಹೇಳಿ ಅನೇಕ ರೀತಿಯಲ್ಲಿ ಅವರು ತೋರಿಸ್ತಾನೂ ಇದ್ದಾರೆ. ಹಾಗೆ ನಾವು ನೆನೆದ ತಕ್ಷಣ ಅವರು ಕಾಣಿಸ್ಕೊಳ್ತಾರೆ. ಹಾಗೆ ನಾವು ಬೇಡಿದ ತಕ್ಷಣ ಅವರು ಸಹಾಯವನ್ನು ಮಾಡೇ ಮಾಡ್ತಾರೆ ಒಂದಲ್ಲ ಒಂದು ರೀತಿಯಲ್ಲಿ. ಸ್ನೇಹಿತರೆ, ಅದೇ ತರಹ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಲಕ್ಷ್ಮಣ್ ಕಂಡಾಲ್ಕರ್ ಅವರು ಮಹಾರಾಷ್ಟ್ರದ ರತ್ನಗಿರಿಯ ನಿವಾಸಿಯಾಗಿರ್ತಾರೆ. ಅವರು ತಮ್ಮ ಅನುಭವವನ್ನು ಈ ರೀತಿ ಹಂಚಿಕೊಳ್ಳುತ್ತಿದ್ದಾರೆ. ಒಂದು ದಿನ ಬೆಳಗಿನ ಜಾವ ಬೇಗನೆ ಎದ್ದು ಎಂದಿನಂತೆ ಸಕಲ ಧಾರ್ಮಿಕ ವಿಧಿವಿಧಾನಗಳೊಡನೆ ಬಾಬಾರವರ ಪೂಜೆಯನ್ನು ಮಾಡುವ ತಯಾರಿಯಲ್ಲಿರ್ತಾರಂತೆ. ನಂತರ ನಾನು 3 ಬೊಗಸೆ ನೀರನ್ನು ತೆಗೆದುಕೊಂಡು ಭಗವಾನ್ ಸೂರ್ಯನಿಗೆ ಅರ್ಘ್ಯ ನೀಡಿ ಆ ನೀರನ್ನು ಒಂದು ತಾಮ್ರದ ತಟ್ಟೆಯಲ್ಲಿ ಸುರಿದೆ. ಹಾಗೆ ನೀರು ಸುರಿದು ಅಕಸ್ಮಾತ್ ನಾನು ನೀರಿನ ಕಡೆ ನೋಡಿದಾಗ ಆ ನೀರಿನಲ್ಲಿ ಬಾಬಾರವರ 2 ಪಾದಗಳ ಗುರುತು ಆ ತಟ್ಟೆಯಲ್ಲಿ ಮೂಡಿತ್ತು. ನಾನು ಬಾಬಾರವರ ಪಾದಗಳನ್ನೇ ನೋಡಿದ್ದೆಂದು ಖಚಿತಪಡಿಸಿಕೊಳ್ಳುವ ಸಲುವಾಗಿ ಕನ್ನಡಕವನ್ನು ಹಾಕಿಕೊಂಡು ಮತ್ತೊಮ್ಮೆ ಚೆನ್ನಾಗಿ ನೋಡಿದೆ. ಅಲ್ಲಿ ನಿಜವಾಗಿಯೂ ಬಾಬಾರವರ ಪಾದಗಳ ಮುದ್ರೆ ಇತ್ತು. ಆ ಪಾದವು ಸುಮಾರು 2 ಇಂಚು ಉದ್ದವಾಗಿದ್ದು ತಟ್ಟೆಯಲ್ಲಿ ಕೆತ್ತಿದಂತಿತ್ತು. ನಂತರ ನಾನು ಶ್ರದ್ಧೆಯಿಂದ ಬಾಬಾರವರನ್ನು ಪ್ರಾರ್ಥನೆ ಮಾಡುತ್ತಾ, ಬಾಬಾ, ಇದು ನಿಜವಾಗಿಯೂ ನಿಮ್ಮ ಪಾದದ ಮುದ್ರೆಯಾಗಿದ್ದಲ್ಲಿ ಅದು ಏನೂ ಆಗದೆ ಹಾಗೇ ಇರಲಿ ಎಂದು ಬೇಡಿಕೊಂಡೆ. ಆಶ್ಚರ್ಯವೆಂದರೆ ಆ ಪಾದವು ಏನೂ ಆಗದೆ ಹಾಗೇ ಇತ್ತು. ನಂತರ ನಾನು ಆ ಪಾದದ ಛಾಯಾಚಿತ್ರವನ್ನು ತೆಗೆದು ಪುಣೆಯಲ್ಲಿ ವಾಸವಾಗಿದ್ದ ನನ್ನ ಮಗಳಿಗೆ ಕಳುಹಿಸಿದೆ. ತಟ್ಟೆಯಲ್ಲಿ ಬಾಬಾರವರ ಪಾದದ ಮುದ್ರೆ ಮೂಡಿರುವ ವಿಷಯ ಕಾಡ್ಗಿಚ್ಚಿನಂತೆ ನಗರದಲ್ಲೆಲ್ಲ ಹಬ್ಬಿದ್ದರಿಂದ ನಮ್ಮ ಮನೆಗೆ ಭಕ್ತರ ದಂಡು ಹರಿದು ಬರಲು ಪ್ರಾರಂಭಿಸಿ ಮನೆಯ ತುಂಬ ಭಕ್ತರೇ ತುಂಬಿ ಹೋದರು. ನಮ್ಮ ಮನೆ ರಿಕ್ಷಾ ನಿಲ್ದಾಣದ ಬಳಿ ಇದೆ. ಆ ರಿಕ್ಷಾ ಚಾಲಕರಿಗೆ ವಿಷಯ ಗೊತ್ತಾಗಿ ಅವರು ಬಾಬಾರವರ ಲೀಲೆಯನ್ನು ಎಲ್ಲರಿಗೂ ತಿಳಿಸಿದರು. ಹಾಗಾಗಿ ನನ್ನ ಸ್ನೇಹಿತರು, ನೆರೆಹೊರೆಯವರು ಹಾಗೂ ಹಲವಾರು ಭಕ್ತರು ಬಾಬಾರವರ ಪಾದದ ಮುದ್ರೆಯನ್ನು ನೋಡಲು ಗುಂಪುಗೂಡಿ ಬರತೊಡಗಿದರು. ಹಾಗಾಗಿ ಆಗಿನಿಂದ ನಮ್ಮ ಮನೆಗೆ ಭಕ್ತ ಸಾಗರವೇ ಹರಿದು ಬರಲು ಪ್ರಾರಂಭಿಸಿದ್ದರಿಂದ ಜನರನ್ನು ನಿಯಂತ್ರಿಸಲು ಪೊಲೀಸರ ಸಹಾಯ ಕೇಳಬೇಕೆಂದು ಅಂದುಕೊಳ್ಳುತ್ತಿದ್ದೆ. ನಂತರ ಹಲವಾರು ಸ್ಥಳೀಯ ಪತ್ರಿಕೆಯವರು ಮನೆಗೆ ಬಂದು ಬಾಬಾರವರ ಪಾದಗಳ ಛಾಯಾಚಿತ್ರವನ್ನು ತೆಗೆದು ಪತ್ರಿಕೆಗಳಲ್ಲಿ ವರದಿಯನ್ನು ಪ್ರಕಟಿಸಿದರು. ಅಲ್ಲದೆ ನೂರಾರು ಭಕ್ತರು ಬಾಬಾರವರ ಪಾದಗಳ ಪೂಜೆಯನ್ನು ಮಾಡುವ ಸಲುವಾಗಿ ನಮ್ಮ ಮನೆಗೆ ಬರಲು ಶುರು ಮಾಡಿದರು. ಕೊನೆಗೆ ಎಲ್ಲ ಭಕ್ತರು ನಮ್ಮ ಮನೆಯಿಂದ ಹೋಗಿ ನಾವು ಮಲಗುವ ವೇಳೆ ರಾತ್ರಿ 2 ಗಂಟೆಯಾಗಿತ್ತು. ನಾವು ಇನ್ನೇನು ಮಲಗಬೇಕೆಂದುಕೊಳ್ಳುತ್ತಿರುವಾಗ ಮನೆಯ ಹೊರಗೆ ಕರಗಂಟೆ ಒತ್ತಿದ ಶಬ್ದ ಕೇಳಿಸಿತು. ನಾನು ಎದ್ದು ಹೋಗಿ ಬಾಗಿಲು ತೆರೆದು ನೋಡಲು ಬಾಗಿಲಲ್ಲಿ ಡಾಕ್ಟರ್ ಗೋರೆ ಮತ್ತು ದಕ್ಷಿಣ ಭಾರತದಿಂದ ಬಂದಿದ್ದ ಇಬ್ಬರು ವ್ಯಕ್ತಿಗಳು ನಿಂತಿದ್ದರು. ಡಾಕ್ಟರ್ ಗೋರೆಯವರು ಈಗ ಬಹಳ ಸಮಯವಾಗಿದೆ ಎಂದು ನನಗೆ ಅರಿವಿದೆ, ಆದರೆ ನಾನು ಬಾಬಾರವರ ಪಾದದ ಮುದ್ರೆಯನ್ನು ನೋಡಬೇಕೆಂದು ಬಹಳ ದೂರದಿಂದ ಬಂದಿದ್ದೇನೆ.
ನಿಮಗೇನು ಅಭ್ಯಂತರವಿಲ್ಲವೇ ಎಂದು ಕೇಳಿದರು. ನಾನು ಅವರಿಗೆ ಒಳಗೆ ಬರುವಂತೆ ಆಹ್ವಾನಿಸಿದೆ. ಆ ಇಬ್ಬರು ವ್ಯಕ್ತಿಗಳು ಕೂಡ ಲುಂಗಿಯನ್ನು ಧರಿಸಿ ಬಿಳಿಯ ಅಂಗಿಯನ್ನು ತೊಟ್ಟು ಹಣೆಯ ಮೇಲೆ ಬಿಳಿಯ ವಿಭೂತಿಯನ್ನು ಹಚ್ಚಿಕೊಂಡಿದ್ದರು. ಎಂದರೆ ನಾನು ಆ ಇಬ್ಬರು ವ್ಯಕ್ತಿಗಳ ವಿವರಣೆಯನ್ನು ಏಕೆ ಹೇಳುತ್ತಿದ್ದೇನೆ ಎಂದರೆ, ನಂತರ ನನಗೆ ಅಂದು ರಾತ್ರಿ ನಮ್ಮ ಮನೆಗೆ ಡಾಕ್ಟರ್ ಗೋರೆ ಒಬ್ಬರೇ ಬಂದಿದ್ದರೆಂದು ತಿಳಿದು ಬಂತು. ಅಂದು ನಡೆದ ಆ ವಿಚಿತ್ರ ಘಟನೆಯು ನನಗೆ ಶ್ರೀ ಸಾಯಿ ಬಾಬಾರವರೇ ಬಂದಿದ್ದರು ನಮ್ಮ ಮನೆಗೆ ಎನ್ನುವುದರ ಅರಿವಾಯಿತು. ಏಕೆಂದರೆ ಸಾಯಿ ಸಚ್ಚರಿತ್ರೆಯ 40ನೇ ಅಧ್ಯಾಯದಲ್ಲಿ ಉದ್ಯಾಪನೆಯ ಸಮಾರಂಭಕ್ಕೆ ಬಾಬಾರವರು ಇಬ್ಬರು ಸನ್ಯಾಸಿಗಳ ಜೊತೆಯಲ್ಲಿ ದೇವರವರ ಮನೆಗೆ ಹೋಗಿದ್ದರೆಂದು ತಿಳಿಸಿರುವುದು ನನ್ನ ಜ್ಞಾಪಕಕ್ಕೆ ಬಂತು. ಸ್ವತಃ ಬಾಬಾರವರೇ ನಮ್ಮ ಮನೆಗೆ ಅವರ ಪಾದದ ಮುದ್ರೆಯನ್ನು ನೋಡಲು ಬಂದಿದ್ದು ನನ್ನ ಸೌಭಾಗ್ಯವೆಂದು ಗೌರವಪೂರ್ವಕವಾಗಿ ಹಾಗೂ ವಿನಮ್ರವಾಗಿ ನಾನು ತಿಳಿಯುತ್ತೇನೆ. ಇಂದಿಗೂ ಕೂಡ ನನಗಾದ ಅನುಭವವನ್ನು ನಾನು ಇಂದಿಗೂ ಮರೆಯಲು ಸಾಧ್ಯವಿಲ್ಲ ಅಂತ ಅವರು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಹೀಗೆ ಎಲ್ಲ ಭಕ್ತರು ತಮ್ಮ ಮನದಣಿಯ ಬಾಬಾರವರ ಪಾದದ ಮುದ್ರೆ ದರ್ಶನವನ್ನು ಮಾಡಿದ ಬಳಿಕ ನಾನು ಆ ತಾಮ್ರದ ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿರುವ ನೀರನ್ನು ತೆಗೆದು ಅದಕ್ಕೆ ಫ್ರೇಮ್ ಹಾಕಿಸಿ ನಮ್ಮ ಮನೆಯ ಪೂಜಾ ಕೋಣೆಯ ಗೋಡೆಯಲ್ಲಿ ನೇತು ಹಾಕಿರುವೆ. ಅಲ್ಲದೆ ಇಂದಿಗೂ ಕೂಡ ಬಾಬಾರವರ ಪಾದದ ಮುದ್ರೆ ಹಾಗೇ ಇದ್ದು ಅದು ಮೊದಲ ಬಾರಿಗೆ ಕಾಣಿಸಿಕೊಂಡ ದಿನ ಯಾವ ರೀತಿ ಇತ್ತೋ ಅದೇ ರೀತಿ ಇಂದಿಗೂ ಇದೆ. ಯಾರಾದರೂ ಭಕ್ತರು ಆ ಪಾದದ ಮುದ್ರೆಯ ದರ್ಶನ ಮಾಡಬೇಕೆಂದು ಬಯಸಿದಲ್ಲಿ ಖಂಡಿತವಾಗಿಯೂ ಅವರಿಗೆ ನಮ್ಮ ಮನೆಯಲ್ಲಿ ಸದಾ ಸ್ವಾಗತವಿರುತ್ತದೆ ಎಂದು ಲಕ್ಷ್ಮಣ್ ಡಾಲ್ಕರ್ ಅವರು ನುಡಿದರು. ನಾವು ಯಾವುದೇ ಷರತ್ತಿಲ್ಲದೆ ನಮ್ಮ ಸದ್ಗುರುಗಳಾದ ಸಾಯಿ ಬಾಬಾರವರಿಗೆ ಶರಣಾಗತರಾದರೆ ಅವರು ತಮ್ಮ ಪಾದ ಮುದ್ರೆಯನ್ನು ನಮ್ಮ ಹೃದಯದಲ್ಲಿ ಕೆತ್ತುತ್ತಾರೆ ಹಾಗೂ ನಮ್ಮ ಚಲನವಲನಗಳನ್ನು ಬಹಳ ಎಚ್ಚರಿಕೆಯಿಂದ ಗಮನಿಸುತ್ತಾರೆ, ಹಾಗೆ ನಮ್ಮನ್ನು ರಕ್ಷಿಸುತ್ತಾರೆ. ಆಧಾರ ಸಾಯಿ ಪ್ರಸಾದ ಪತ್ರಿಕೆ 1993 ದೀಪಾವಳಿಯ ಸಂಚಿಕೆಯಲ್ಲಿ ಮುದ್ರಿತವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯ ಅನುಭವಗಳಂತೂ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಆಗಿದೆ ಅಂತೇಳಿ ನನಗೆ ತಿಳಿದಿದೆ. ಯಾಕಂದರೆ ಎಷ್ಟೋ ಜನ ನನಗೆ ಫೋನ್ ಮಾಡಿದಾಗ ಹೇಳಿದ್ದಾರೆ, ನಾವು ನಮ್ಮ ಮನೆಯಲ್ಲಿ ಬಾಬಾರವರಿಗೋಸ್ಕರ ನೀರಿಟ್ಟಾಗ ಆ ನೀರಿನಲ್ಲಿ ನನಗೆ ಬಾಬಾರವರ ಪ್ರತಿರೂಪ ಕಾಣಿಸಿದೆ, ಹಾಗೆ ನೈವೇದ್ಯ ಬಿಟ್ಟಾಗ ಕೂಡ ಅದರಲ್ಲೂ ಕೂಡ ಬಾಬಾರವರ ಪ್ರತಿರೂಪ ಕಾಣಿಸಿದೆ, ಹಾಗೆ ಬಾಬಾರವರ ಪ್ರತಿರೂಪ ನಾನು ಬಾವಿಯಲ್ಲಿ ನೋಡಿದ್ದೇನೆ, ನೀರಿನಲ್ಲಿ ನೋಡಿದ್ದೇನೆ, ಹಾಗೆ ನಾನು ಮೋಡದಲ್ಲಿ ನೋಡಿದ್ದೇನೆ, ಚಂದ್ರನಲ್ಲಿ ನೋಡಿದ್ದೇನೆ, ಗೋಡೆಯ ಮೇಲೆ ನೋಡಿದ್ದೀನಿ, ನೆರಳಿನಂತೆ ನೋಡಿದ್ದೀನಿ, ಸದಾ ನನ್ನ ಹಿಂದೆ ಅವರು ನಿಂತಿರುವ ಅನುಭೂತಿ ನನಗಾಗಿದೆ. ಹಾಗೆ ನಾನು ಮಲಗಿದಾಗ ಕೂಡ ನನ್ನ ತಲೆಯ ಬಳಿಯೇ ಕುಳಿತು ನನ್ನನ್ನು ಆಶೀರ್ವದಿಸಿದ ರೀತಿಯಲ್ಲೂ ಕೂಡ ನನಗೆ ಅನುಭವವಾಗಿದೆ. ಇದೇ ರೀತಿ ನೂರಾರು ರೀತಿಗಳಲ್ಲಿ ಬಾಬಾರವರು ನಮ್ಮ ಜೊತೆಗಿರುವ ಅನುಭವಗಳು ಆಗಿದ್ದಾವೆ, ನಾವು ನೋಡಿದ್ದೀವಿ ಅವರನ್ನು ಅಂತ ಹೇಳಿ ಎಷ್ಟೋ ಜನ ಹೇಳ್ಕೊಂಡಿರೋದು ಕೂಡ ಇದೆ ಸ್ನೇಹಿತರೆ. ಹಾಗೆ ಕೆಲವೊಮ್ಮೆ ಶಿರಡಿಯಲ್ಲೂ ಕೂಡ ಬಾಬಾರವರು ಪೂಜೆ ಮಾಡುವಾಗ ಗೋಡೆಗಳಲ್ಲಿ ಮೂಡಿ ಬಂದಿದ್ದನ್ನು ಖಂಡಿತವಾಗಿ ಎಷ್ಟೋ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ತೋರಿಸಿದ್ದಾರೆ ಸ್ನೇಹಿತರೆ. ಹಾಗೆ ಅವರು ತಮ್ಮ ಭಕ್ತರ ಮನೆಗೆ, ಹಾಗೆ ನಾವು ಬಾಬಾರವರನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಾ ಇದ್ದೀವಿ ಅಂದಾಗ ಖಂಡಿತವಾಗಿಯೂ ಆ ದಿನ ಯಾವುದಾದ್ರೂ ರೂಪದಲ್ಲಿ ಅವರು ಬಂದೇ ಬರ್ತಾರೆ. ಯಾವ ರೀತಿ ಪೂಜೆಯನ್ನು ಮಾಡಿದ್ದೀವಿ, ಯಾವ ರೀತಿ ಪೂಜೆ ಮಾಡಿದ್ದೀವಿ, ಯಾವ ರೀತಿ ಅವರನ್ನು ಭಕ್ತಿಯಿಂದ ಸ್ತುತಿಸ್ತಾ ಇದ್ದೀವಿ ಅಂತ ಹೇಳಿ ಅವರು ಸ್ವತಃ ನೋಡಲಿಕ್ಕೆ ಬಂದದ್ದೂ ಉಂಟು ಸ್ನೇಹಿತರೆ. ಹಾಗೆ ಬರ್ತಾರೆ ಅನ್ನುವ ನಂಬಿಕೆ ಕೂಡ ಎಷ್ಟೋ ಜನರಲ್ಲಿದೆ. ಆ ನಂಬಿಕೆ ಸತ್ಯವಾಗಿ ಬದಲಾಗಿದೆ. ನಿಮ್ಮ ಜೀವನದಲ್ಲೂ ಕೂಡ ಈ ರೀತಿಯ ಅನುಭವಗಳಾಗಿದ್ದರೆ ಖಂಡಿತವಾಗಿಯೂ ಕಮೆಂಟಲ್ಲಿ ತಿಳಿಸ್ರಿ.
ಇದೆಲ್ಲ ನಂಬಿಕೆಯ ಆಧಾರದ ಮೇಲೆ ನಡೆಯುತ್ತೆ ಸ್ನೇಹಿತರೆ. ಯಾರಿಗೆ ನಂಬಿಕೆ ಇಲ್ಲ ಅವರಿಗೆ ಯಾವುದರಲ್ಲೂ ಆಸಕ್ತಿನೂ ಇರಲ್ಲ, ಏನೂ ಕಾಣಿಸೋದು ಇಲ್ಲ ಅವರಿಗೆ. ಆಧ್ಯಾತ್ಮದ ಕಡೆ ಅವರಿಗೆ ಗಮನವೇ ಇರೋದಿಲ್ಲ ಸ್ನೇಹಿತರೆ. ವಾಸ್ತವವಾಗಿ ಅವ್ರು ಹೇಳಬೇಕು ಅಂದರೆ ಕೆಲವೊಮ್ಮೆ ಅವರನ್ನು ಅವರೇ ನಂಬೋದಿಲ್ಲ ಸ್ನೇಹಿತರೆ. ಆ ರೀತಿ ವ್ಯಕ್ತಿತ್ವದವರು ಕೂಡ ಇರ್ತಾರೆ. ಆದರೆ ನಾವು ನಂಬಿಕೆ ಇಟ್ಟು, ಶ್ರದ್ಧೆ ಇಟ್ಟು, ಯಾವುದ್ರಲ್ಲಾದರೂ ವಿಶ್ವಾಸವಿಟ್ಟು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಆ ಪ್ರಾರ್ಥನೆಗೆ ಫಲ ಖಂಡಿತವಾಗಿಯೂ ನಮ್ಮ ಇಚ್ಛೆ ಈಡೇರುವುದರ ಮೂಲಕ ನಮಗೆ ಸಿಗ್ತಾನೇ ಇರುತ್ತೆ. ಈ ರೀತಿಯ ಅನುಭವಗಳು, ಅನುಭೂತಿಗಳು ನಮ್ಮ ಜೀವನದಲ್ಲಿ ಆಗ್ತಾನೆ ಇರ್ತವೆ ಸ್ನೇಹಿತರೆ. ಹಾಗಾಗಿ ನಮ್ಮಲ್ಲಿ ನಂಬಿಕೆ ದೃಢವಾಗ್ತಾ ಹೋಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನೂ ನಾವು ಭಗವಂತನನ್ನ, ಗುರುವನ್ನ ಹೆಚ್ಚಿನ ರೀತಿಯಲ್ಲಿ ಕಾಣಬೇಕು ಅಂತ ಹೇಳಿ ನಮ್ಮ ಮನಸ್ಸು ಹಂಬಲಿಸುತ್ತೆ, ಪರಿತಪಿಸುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಾಗಿರ್ಬೋದು, ನಮ್ಮ ಮನಸ್ಸಿನಲ್ಲಾಗಿರ್ಬೋದು ಶಾಂತಿಯುತವಾದ ಶಾಂತಿ ನೆಲೆಸ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ನಾವು ಗುರುವಿನ ಪಾದಗಳಿಗೆ ಶರಣಾಗಿದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನ ಮೊದಲಿಗಿಂತ ಈಗ ಒಳ್ಳೆಯ ತಿರುವುಗಳನ್ನು ಪಡ್ಕೊಳ್ಳಿಕ್ಕೆ ಶುರುವಾಗಿದೆ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲೂ ಆಗಿದೆ ತಾನೇ? ಗುರುವೇ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಮಗೆ ಅರಿವು ಬಂದಿದೆ ಅಂತಲೇ ಅರ್ಥ ಸ್ನೇಹಿತರೆ. ಅರಿವೇ ನಮ್ಮ ಜೀವನದಲ್ಲಿ ನಮಗೆ ಎದುರಾಗಿದೆ ಅಂದರೆ, ಮೂಡಿಸ್ಕೊಂಡಿದ್ದೀವಿ ನಮ್ಮ ಜೀವನದಲ್ಲಿ ಅದನ್ನು ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಎಂದಿಗೂ ತಪ್ಪು ಹೆಜ್ಜೆಗಳನ್ನು ಇಡೋದಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ನಾವು ಸಕಾರಾತ್ಮಕವಾಗಿ ಯೋಚಿಸ್ತೀವಿ, ಹಾಗೆ ಒಳ್ಳೆಯ ದಾರಿಗಳ ಆಯ್ಕೆಯನ್ನೇ ಮಾಡ್ಕೊಳ್ತೀವಿ, ಹಾಗೆ ಅದಕ್ಕೆ ತಕ್ಕ ಅವಕಾಶಗಳನ್ನು ಹಾಗೆ ಫಲಗಳನ್ನು ಕೂಡ ನಾವು ಪಡ್ಕೊಳ್ತೀವಿ ಸ್ನೇಹಿತರೆ. ಬಾಬಾರವರ ಅನುಗ್ರಹ, ಆಶೀರ್ವಾದ, ಗುರುವಿನ ದಯೆ, ಪ್ರೇಮ, ಕರುಣೆ ಅಂದರೆ ಅಪಾರವಾಗಿದೆ ಸ್ನೇಹಿತರೆ. ತನ್ನ ಭಕ್ತರ ಸಲುವಾಗಿ ಗುರು ಎಂತಹ ತ್ಯಾಗಕ್ಕಾದರೂ ಸಿದ್ಧರಿರ್ತಾರೆ. ಅಂತಹ ಕರುಣಾಳು ನನ್ನ ಸಾಯಿಬಾಬಾ ಸ್ನೇಹಿತರೆ. ಹಾಗಾಗಿ ಇಂತಹ ಅನುಭೂತಿಗಳನ್ನು ತನ್ನನ್ನು ನಂಬಿದ ಭಕ್ತರ ಜೀವನದಲ್ಲಿ ಅವರು ಈ ಪವಾಡದ ರೀತಿಯಲ್ಲಿ, ಲೀಲೆಯ ರೀತಿಯಲ್ಲಿ ಆಗಾಗ ತೋರಿಸ್ತಾನೇ ಇರ್ತಾರೆ. ನಾನಿದ್ದೀನಿ ನಿನ್ನ ಜೊತೆ ಅನ್ನುವ ವಿಶ್ವಾಸವನ್ನು ಮೂಡಿಸ್ತಾನೇ ಇದ್ದಾರೆ ಸ್ನೇಹಿತರೆ. ಈಗ ನಾವೆಲ್ಲ ಬಾಬಾರವರನ್ನು ದೃಢವಾಗಿ ನಂಬಿ ಒಳ್ಳೆಯ ಅನುಭೂತಿಗಳನ್ನು, ಅನುಭವಗಳನ್ನು ಪಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಜೀವನದಲ್ಲಿ ಏನೋ ಒಂದು ಹೊಸ ಉತ್ಸಾಹವನ್ನು, ಹೊಸದೊಂದು ಆತ್ಮವಿಶ್ವಾಸವನ್ನು ಪಡೆದುಕೊಳ್ಳುತ್ತಾ ನಮ್ಮ ಜೀವನದಲ್ಲಿ ಸರಿದಾರಿಗಳನ್ನು ಆಯ್ಕೆ ಮಾಡ್ಕೊಳ್ತಾ ಒಳ್ಳೊಳ್ಳೆ ಅವಕಾಶಗಳನ್ನು ಎದುರಾಗ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗೆ ಒಳಿತೂ ಆಗ್ತಾ ಇದೆ, ಒಳ್ಳೆ ರೀತಿಯಲ್ಲಿ ನಮ್ಮ ಜೀವನ ಬದಲಾಗ್ತಾ ಇದೆ. ಹಾಗೆ ಯಾರೆಲ್ಲ ಹೊಸದಾಗಿ ವಿಡಿಯೋವನ್ನು ನೋಡ್ತಾ ಇದ್ದೀರೋ ಖಂಡಿತವಾಗಿಯೂ ಬಾಬಾರವರನ್ನು ಗುರುವಿನಲ್ಲಿ ಶರಣಾಗ್ರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲೂ ಒಳ್ಳೆಯ ಪವಾಡಗಳೇ ನಡೀತವೆ, ನಿಮ್ಮ ಇಚ್ಛೆಗಳು ಈಡೇರ್ತವೆ, ಹಾಗೆ ಪ್ರಾರಬ್ಧ ಕರ್ಮಗಳು ಕೂಡ ಬಾಬಾ ಒಳ್ಳೆಯ ರೀತಿಯಲ್ಲಿ ಕಳೀತಾರೆ. ನಿಮ್ಮ ಜೀವನವನ್ನು ಕೂಡ ಸುಖಮಯವಾಗಿಸುವುದರ ಜೊತೆಗೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.